ಹಾಯ್ ಹಲೋ ನಮಸ್ಕಾರ, ನಾನೆಲ್ಲ ರೈತ ಬಂದವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ತಿಳ್ಕೊತಿದ್ದೀನಿ. ನೋಡಿ, ಹಳೆ ಶುಂಠಿಯ ಜೊತೆಗೆ ಹೊಸ ಶುಂಠಿಯ ರೇಟ್ ಕೂಡ ಹಲವಾರು ರೈತರು ಕೂಡ ಕಮೆಂಟ್ ಮಾಡ್ತಾಯಿದ್ರು. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಯಾವ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತಲೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ನೋಡಿ, ಯಾರೆಲ್ಲ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಏನೇನು ಇವತ್ತಿನ ರೇಟ್ ಏನಾಗಿದೆ ಅಂತ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ರೆಗೋಡಿ ಜಿಂಜರ್ ಮತ್ತು ಹಿಮಾಚಲ ಜಿಂಜರ್ ಅಂತ ಎರಡು ರೀತಿಯ ತಳಿಗಳನ್ನು ಕಾಣ್ಬೋದು. ಹಾಗಾದರೆ ರೆಗೋಡಿ Ginger rate ನೋಡ್ತಾ ಹೋದರೆ ನೋಡಿ, ಇವತ್ತಿನ ರೇಟ್ ಬಂದುಬಿಟ್ಟು ರೆಗೋಡಿ ಜಿಂಜರ್ ಪ್ರತಿ ಕೆ ಜಿಗೆ ನಲವತ್ತೈದು ರೂಪಾಯಿಂದ ಹಿಡಿದು ಐವತ್ನಾಲ್ಕು ರೂಪಾಯಿ, ನಿನ್ನೆಗಿಂತ ಮತ್ತೆ ಒಂದು ರೂಪಾಯಿ ಡೌನ್ ಆಗಿದೆ ಅಂತಲೇ ಹೇಳ್ಬೋದು. ಅದೇ ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದ ಒಂಬೈನೂರು ರೂಪಾಯಿಂದ ಹಿಡಿದು ಮೂರು ಸಾವಿರದ ನಾಲ್ಕುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಅದೇ ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋಗೋಣ. ನೋಡಿ, ಮುಂಜಾನೆಯ ರೇಟ್ ಮಧ್ಯಾಹ್ನ ಇರಲ್ಲ, ಮಧ್ಯಾಹ್ನಯ ರೇಟ್ ಸಾಯಂಕಾಲ ಇರಲ್ಲ ನೋಡಿ, ಹಾಗೆ ಚೇಂಜ್ ಆಗ್ತಾನೆ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಮಾರ್ನಿಂಗ್ ರೇಟ್ ಆಗಿರುತ್ತೆ. ಪ್ರತಿ ಕ್ವಿಂಟಲ್ಗೆ ಐದು ಸಾವಿರ ರೂಪಾಯಿಂದ ಹಿಡಿದು ಸಮಥಿಂಗ್ ಏನೋ ಆಗಿದೆ ಇವತ್ತಿನ ರೇಟ್. ಅದೇ ಹಿಮಾಚಲ Ginger rate ನೋಡ್ತಾ ಹೋಗೋಣ. ಅದೇ ಪ್ರತಿ ಕೆ ಜಿಗೆ ಐವತ್ತೇಳು ರೂಪಾಯಿಂದ ಹಿಡಿದು ಅರವತ್ನಾಲ್ಕು ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಅದೇ ರೀತಿಯಾಗಿ ಪ್ರತಿ ಅರವತ್ತು ಕೆ ಜಿಗೆ ಬಂದುಬಿಟ್ಟು ಪ್ರತಿ ಅರವತ್ತು ಕೆ ಜಿಗೆ ರೇಟ್ ಮೂರು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ನಾಲ್ಕು ಸಾವಿರದ ಐವತ್ತು ರೂಪಾಯಿ ನೂರು ರೂಪಾಯಿವರೆಗೂ ಕೂಡ ಹೆಚ್ಚು ಕಡಿಮೆ ನಡೆದಿದೆ. ಶುಂಠಿ ಯಾವ ರೀತಿ ಚೆನ್ನಾಗಿರುತ್ತೆ ಆ ರೀತಿ ಸೇಲ್ ಆಗುತ್ತೆ ನೋಡಿ. ಅದೇ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು ಆರು ಸಾವಿರದ ನಾಲ್ಕುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತಲೇ ತಿಳಿದು ಬರ್ತಾ ಇದೆ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನೋಡಿ, ಶಿವಮೊಗ್ಗದಲ್ಲಿ ಹೊಸ ಶುಂಠಿಯ ಬೆಲೆ ಕೂಡ ನೋಡ್ತಾ ಹೋಗೋಣ. ಹೊಸ ಶುಂಠಿಯ ಬೆಲೆ ಬಂದುಬಿಟ್ಟು ಹದಿನೈದು ನೂರು ರೂಪಾಯಿಂದ ಪ್ರಾರಂಭವಾಗಿ ಚೆನ್ನಾಗಿದ್ದರೆ, ಏನು ಶೇಪ್ ಗೀಪ್ ಚೆನ್ನಾಗಿದ್ದರೆ ಹತ್ತೊಂಬತ್ತು ನೂರು ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತಲೇ ಹೇಳ್ಬೋದು. ಅದೇ ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಟ್ರೇಡಿಂಗ್ ಕಂಪನಿ ಅಂತಲೇ ಹೇಳ್ಬೋದು. ನಾನು ಆಲ್ರೆಡಿ ನ್ಯೂ ಶುಂಠಿ ಬಗ್ಗೆನೇ ರೇಟ್ ತಿಳಿಸ್ಕೊಟ್ಟಿದ್ದೀನಿ. ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಟ್ರೇಡಿಂಗ್ ಕಂಪ್ನಿ, ಬೆಸ್ಟ್ ಅಂತಲೇ ಹೇಳ್ಬೋದು. ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಸೇಲ್ ಮಾಡಬೇಕಿದ್ರೆ ಸೇಲ್ ಮಾಡ್ಬೋದು ನೋಡಿ. ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ನೋಡ್ತಾ ಹೋಗೋಣ. ಇವತ್ತಿನ ಮಾರ್ಕೆಟ್ ಪ್ರೈಸ್ ಬಂದುಬಿಟ್ಟು ನೋಡಿ, ನಿನ್ನೆಗಿಂತ ಸ್ವಲ್ಪ ಏರು ಆಗಿದೆ ಅಂತಲೇ ಹೇಳ್ಬೋದು, ಹೆಚ್ಚು ಕಡಿಮೆ ಅಂತಲೇ. ನೋಡಿ, ಪ್ರತಿ ಕೆ ಜಿಗೆ ಬಂದುಬಿಟ್ಟು ಇಪ್ಪತ್ತೆಂಟು ರೂಪಾಯಿಂದ ಹಿಡಿದು ಅರವತ್ತೈದು ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಆಗಿದೆ. ಬಟ್ ಅರವತ್ತೈದು ರೂಪಾಯಿವರೆಗೂ ಕೂಡ ಯಾರು ಕೂಡ ತಗೊಂಡಿಲ್ಲ, ಸುಮ್ಮನೆ ರೇಟ್ ಅಷ್ಟೇ ಇರುತ್ತೆ ನೋಡಿ. ನೋಡಿ, ಮೂವತ್ತೆರಡು ಮೂರು ಸಾವಿರದ ಎರಡು ನೂರು ರೂಪಾಯಿಂದ ಹಿಡಿದು ಆರು ಸಾವಿರದ ಐದುನೂರು ರೂಪಾಯಿವರೆಗೂ ಕೂಡ ಪ್ರತಿ ನೂರು ಕೆ ಜಿಗೆ ನಡೆದಿದೆ ಇವತ್ತಿನ ರೇಟ್. ಹಾಗಾದರೆ ಹಾಸನದಲ್ಲಿ ನೋಡ್ತಾ ಹೋಗೋಣ, ಹಾಸನದಲ್ಲಿ ರೇಟ್ ಏನಾಗಿದೆ ಅಂತ. ನಿನ್ನೆ ರೇಟ್ ಕಂಟಿನ್ಯೂ ಆಗಿದೆ ನೋಡಿ. ಇವತ್ತು ಕೂಡ ಸ್ವಲ್ಪ ಶುಂಠಿ, ಇದು ಹೊಸ ಶುಂಠಿಯಲ್ಲಿ ಸ್ವಲ್ಪ ಬದಲಾವಣೆ ನೋಡಿ. ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದ ಒಂಬೈನೂರು ರೂಪಾಯಿಂದ ಹಿಡಿದು ಮೂರು ಸಾವಿರದ ಎರಡುನೂರು ರೂಪಾಯಿವರೆಗೂ ಕೂಡ ಆಗಿದ್ದರೆ, ನ್ಯೂ ಶುಂಠಿಯ ಬೆಲೆ ಬಂದ್ಬಿಟ್ಟು ಹದಿನೈದು ನೂರು ರೂಪಾಯಿಂದ ಹಿಡಿದು ಎರಡು ಸಾವಿರ ರೂಪಾಯಿವರೆಗೂ ಕೂಡ ಆಗಿದೆ. ಅದು ಎರಡು ಸಾವಿರ ರೂಪಾಯಿ ಆಗಿದೆ, ಯಾರು ತಗೊಂಡಿಲ್ಲ. ಹತ್ತೊಂಬತ್ತು ನೂರು ರೂಪಾಯಿ ಹದಿನೆಂಟು ನೂರು ರೂಪಾಯಿವರೆಗೂ ಕೂಡ ತಗೊಂಡಿದ್ದಾರೆ ಅಂತಲೇ ತಿಳಿಸಲಾಗ್ತಾ ಇದೆ. ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತಲೇ ತಿಳ್ಕೊತಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಧನ್ಯವಾದಗಳು ಎಲ್ಲರಿಗೂ.